ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಕರ್ನಾಟಕ ರಾಜ್ಯ ನೋಂದಣಿ ಮತ್ತು ಮುದ್- ಮುದ್ರಾಂಕ ಇಲಾಖೆ ಪಡೆದ ಬರಹಗಾರರು ಒಕ್ಕೂಟದಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಟಿವಿ ಟ್ವೆಂಟಿ ಕನ್ನಡ ವಾಹಿನಿಯ ಜೊತೆಗೆ ಮಾತನಾಡಿದ ಪ್ರತಿಭಟನಾಕಾರರು, ಪ್ರತ್ಯೇಕ ಲಾಗಿನ್ ಕೊಡಬೇಕು, ಎರಡು ಗುರುತಿನ ಮಾದರಿ ಚೀಟಿ ಕೊಡಬೇಕು ಮತ್ತು ಸೇವಾ ಬದ್ಧತೆಯನ್ನ ಒದಗಿಸಬೇಕು. ಕಾವೇರಿ ತಂತ್ರಾಂಶದಲ್ಲಿ ಎರಡು ಪಾಯಿಂಟ್ ಝೀರೋ ತಂತ್ರಾಂಶದಲ್ಲಿ ನ್ಯೂನತೆಗಳನ್ನು ಸರಿಪಡಿಸುವುದು, ಸಾರ್ವಜನಿಕರಿಗೆ ಅನುಕೂಲವಾಗುವ ಹಾವೇರಿ ತ್ರೀ ಪಾಯಿಂಟ್ ಝೀರೋ ತಂತ್ರಾಂಶ ಪೆಸಲೆಸ್ ವ್ಯವಸ್ಥೆ ಜಾರಿಗೊಳಿಸಬೇಕು ಅಂತ ಆಗ್ರಹ ಮಾಡಿದ್ರು. ಈ ಸಂದರ್ಭದಲ್ಲಿ ಒಕ್ಕೂಟದ ಪದಾಧಿಕಾರಿಗಳು ಆಗಿರುವಂತಹ ಬಸವರಾಜ್ ಪಿ ಲಕ್ಷ್ಮೇಶ್ವರ್, ಶ್ರೀರಾಮ ಕುಲಕರ್ಣಿ, ಗೋಪಾಲ ಕೃಷ್ಣ ಕೆ ಲಕ್ಷ್ಮೇಶ್ವರ, ವಿನಾಯಕ ಲಕ್ಷ್ಮೇಶ್ವರ, ಸಂಜೀವು ಲಕ್ಷ್ಮೇಶ್ವರ, ಶ್ರೀರಾಮ್ ಕಾರ್ತಿಕ ಉಡುಪಿ, ಸಂಜೀವ್ ಖಂಡ್ರೆ, ಸುಮಂತ ಖಂಡೆ, ವರದರಾಜ್ ಲಕ್ಷ್ಮೇಶ್ವರ, ಮೋಹನ್ ಮಾನ್ಯ, ವಿಠಲ ಲಕ್ಷ್ಮೇಶ್ವರ ಸೇರಿ ಇನ್ನು ಅನೇಕರು ಉಪಸ್ಥಿತರಿದ್ದರು.